ರೋಗಿ ಔಷಧ ಪಥ್ಯದಿಂದ ನಿರೋಗಿ ಎನಿಸುವ ತೆರದಿ ಶ್ರೀಮದ್ಭಾಗವತ ಸುಶ್ರವಣಗೈದು ಭವಾಖ್ಯ ರೋಗವನು ನೀಗಿ ಶಬ್ದಾದ್ಯಖಿಲ ವಿಷಯ ನಿಯೋಗಿಸು ದಶೇಂದ್ರಿಯವನಿಲನೊಳು ಶ್ರೀ ಗುರು ಜಗನ್ನಾಥ ವಿಠಲ ಪ್ರೀತನಾಗುವನು.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 39. ರೋಗಿ ಔಷಧ ಪಥ್ಯದಿಂದ ನಿರೋಗಿ ಎನಿಸುವ ತೆರದಿ ಶ್ರೀಮದ್ಭಾಗವತ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಂಸಾರವೆಂಬ ಮಹಾರೋಗ ಪರಿಹಾರಕ್ಕೆ ಅತ್ಯುತ್ತಮವಾದ ಔಷಧವನ್ನು ತಿಳಿಸುತ್ತಾ ಸಂಧಿಯ ಉಪಸಂಹಾರ ಮಾಡ್ತಾರೆ. ಪರಿಹಾರಕ್ಕಾಗಿ ರೋಗದಿಂದ ನರಳುತ್ತಾ ಇರೋನು ಆ ರೋಗದ ವೈದ್ಯರ ಸಲಹೆಯಂತೆ ಔಷಧವನ್ನು ಸೇವಿಸ್ತಾನೆ, ತದನುಗುಣವಾದ ಪಥ್ಯ ಮಾಡ್ತಾನೆ. ಪಥ್ಯದಿಂದ ರೋಗ ನಿವಾರಣೆಯ ಜೊತೆಗೆ ದೇಹಾರೋಗ್ಯವೂ ಲಭಿಸ್ತದೆ. ಅಂತೆಯೇ ಜನನ ಮರಣಾಖ್ಯವಾದ ಸಂಸಾರವು ಜೀವರಿಗೆ ರೋಗ ಸದೃಶ ಆಗಿರೋದು. ಇಂತಹ ಭವರೋಗವೆಂಬ ಉಲ್ಬಣವಾದ ರೋಗಕ್ಕೆ ಏಕೈಕ ಪರಿಹಾರ ರೂಪವಾದ ಔಷಧ ಎಂದರೆ ಶ್ರೀಹರಿಯ ಮಹಾಮಹಿಮೆಗಳನ್ನು ತಿಳಿಸುವ ಶ್ರೀಮದ್ಭಾಗವತವೆಂಬ ಪುರಾಣ. ಭವಾಖ್ಯ ರೋಗವನ್ನು ರೂಢ ಮೂಲವಾಗಿ ಪರಿಹರಿಸುವ ಶ್ರೀಮದ್ಭಾಗವತವನ್ನು ಉತ್ತಮ ಗುರುಗಳ ದ್ವಾರ ಶ್ರದ್ಧಾ ಭಕ್ತಿಗಳಿಂದ ಶ್ರವಣ ಮಾಡಬೇಕು ಅಂತ ಹೇಳ್ತಾರೆ. ಶ್ರೀಮದ್ಭಾಗವತದ ಸುಶ್ರವಣ ಕಾರ್ಯವೇ ಭವವೆಂಬ ಮಹಾರೋಗಕ್ಕೆ ಅತ್ಯುತ್ತಮ ಔಷಧ ಸದೃಶ. ಭಾಗವತದಲ್ಲಿ ಹೇಳಿರುವಂತೆ ಸತ್ಕರ್ಮಾಚರಣೆಯೇ ಶ್ರೀ ವಿಷ್ಣು ಪ್ರೇರಣೆಯು. ಶ್ರೀ ವಿಷ್ಣು ಪ್ರೀತ್ಯರ್ಥವಾಗಿ ಮಾಡುವ ಸಕಲ ಕ್ರಿಯೆಗಳೇ ಪಥ್ಯಗಳು. ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು ಇವು ದಶೇಂದ್ರಿಯಗಳು. ಇವುಗಳನ್ನು ನಿಯಂತ್ರಿಸುವ ಮನಸ್ಸೆಂಬ ದಶೇಂದ್ರಿಯವೂ ಸಹ ಗ್ರಾಹ್ಯ. ವಿಷಯಗಳೇ ಇಂದ್ರಿಯಗಳಿಗೆ ಮುಖ್ಯ ವಿಷಯಗಳಾಗಿದ್ದು, ದೇಹೇಂದ್ರಿಯಗತ ಇಂದ್ರಿಯಗಳ ದ್ವಾರ ವಿಷಯ ಸನ್ನಿಕರ್ಷದಿಂದ ನಡೆಯುತ್ತಿರುವ ಸಕಲ ಕರ್ಮಗಳನ್ನು ಭಾರತಿ ರಮಣ ಮುಖ್ಯಪ್ರಾಣಾಂತರ್ಗತ ಬಿಂಬರೂಪಿ ಶ್ರೀಹರಿಗೆ ಸಮರ್ಪಿಸಬೇಕು ಅಂತ ತಿಳಿಸ್ತಾರೆ.
ಮಂಗಳ ಶ್ರೀ ಎಂದರೆ ಸತ್ವಗುಣಾಭಿಮಾನಿ ಸ್ವರೂಪಳು ಶುಭಪ್ರದಳು ಆದ ಲಕ್ಷ್ಮೀದೇವಿ. ಶ್ರೀ ಎಂಬ ಶಬ್ದವು ಬ್ರಹ್ಮದೇವರು ವಾಯುದೇವರನ್ನೂ ಪ್ರತಿಪಾದಿಸುವುದು. ಶ್ರೀ ಗುರು ಎಂದರೆ ರಮಾ ಬ್ರಹ್ಮಾದಿಗಳಿಗೆ ಗುರು ಸ್ವರೂಪನಾದ ಶ್ರೀಹರಿ ಎಂದರ್ಥ. ಚರಾಚರಾತ್ಮಕವಾದ ಈ ಬ್ರಹ್ಮಾಂಡಕ್ಕೆ ಪ್ರಭುವಾಗಿರುವುದರಿಂದ ಶ್ರೀಹರಿಯು ಜಗನ್ನಾಥ ವಿಠಲನು. ಪೂಜ್ಯರಾದ ಶ್ರೀಮದ್ ಜಗನ್ನಾಥದಾಸಾರ್ಯರ ಆರಾಧ್ಯ ದೈವವೂ ಅಂಕಿತನಾಮವೂ ಆದ ಶ್ರೀ ಜಗನ್ನಾಥ ವಿಠಲನು ಅಂತಹ ಪರಮ ಭಗವದ್ಭಕ್ತರಿಗೆ ಪ್ರೀತ್ಯರ್ಥವಾಗಿ ಅನುಗ್ರಹಿಸುವನು ಎಂದು ಆ ದಯಾಮಯನಾದ ಮಹಾಮಹಿಮೆಯನ್ನು ತಿಳಿಸುತ್ತಾ ಈ ಪ್ರಸಕ್ತ ಸಂಧಿಯನ್ನು ಸರ್ವ ಸ್ವಾತಂತ್ರ್ಯ ಸಂಧಿ ಕ್ರೀಡಾ ವಿಲಾಸ ಸಂಧಿಯನ್ನು ಉಪಸಂಹಾರ ಮಾಡ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.